zameer ahmed khan Siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಇರುವ ರಾಜಕಾರಣಿ. ಯಾವಾಗಲೂ ಕೂಲಿಂಗ್ ಗ್ಲಾಸ್ ಹಾಕೊಂಡೇ ಮಿಂಚ್ತಾ ಇರ್ತಾರೆ. ಜಮೀರ್ ಸಾಹೇಬ್ರು ಯಾವಾಗಲೂ ಕನ್ನಡಕದಲ್ಲೇ ಮಿಂಚ್ತಾ ಇರ್ತಾರಲ್ಲ. ದೆಹಲಿಯಲ್ಲಿ ಕಾಂಗ್ರೆಸ್ ಪ್ರತಿಭಟನೆಗೆ ಅಂತ ಹೊರಟಿದ್ದ ಜಮೀರ್ ಸಾಹೇಬ್ರು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮಗಳ ಮುಂದೆ ಬಂದಾಗಲೂ ಕಪ್ಪು ಕನ್ನಡಕ ಹಾಕೊಂಡಿದ್ರು. ಹೆಚ್ಚಿನ ವೇಳೆಯಲ್ಲಿ ಸನ್ಗ್ಲಾಸ್ನಲ್ಲೇ ಮಿಂಚುವ ಜಮೀರ್ ಸಾಹೇಬ್ರ ಸನ್ಗ್ಲಾಸ್ ರೇಟ್ ಎಷ್ಟು ಅನ್ನೋ ಕುತೂಹಲ ನಮಗೂ ಬಂತು. ಹೀಗಾಗಿ zameer ahmed khan ಧರಿಸಿದ್ದ ಕನ್ನಡಕ ಯಾವ ಬ್ರ್ಯಾಂಡ್, ಎಷ್ಟು ರೇಟ್ ಅನ್ನೋದನ್ನ ಹುಡುಕೋಕೆ ಶುರು ಮಾಡಿದ್ವಿ. ಅವಾಗಲೇ ಗೊತ್ತಾಗಿತ್ತು ನೋಡಿ, ಈ ಕನ್ನಡಕ ಲೂಯಿ ವಿಟನ್ ಅನ್ನುವ ಅಂತಾರಾಷ್ಟ್ರೀಯ ಬ್ರ್ಯಾಂಡ್ನದ್ದು ಅಂತ. ಸಚಿವರು ಹಾಕಿದ ಕನ್ನಡಕದ ಸೈಡ್ನಲ್ಲಿ ಆ ಬ್ರ್ಯಾಂಡ್ನ ಲೋಗೋ ಕೂಡ ಇದೆ. ಇನ್ನು ಇದೇ ತರದ ಸನ್ಗ್ಲಾಸ್ ಬೆಲೆ ಲೂಯಿ ವಿಟನ್ ವೆಬ್ಸೈಟ್ನಲ್ಲಿ ಬರೋಬ್ಬರಿ 55,000 ಇತ್ತು. ಸದಾ ಕಪ್ಪು ಕನ್ನಡಕದಲ್ಲಿ ಮಿಂಚುವ zameer ahmed khan ಕಾಸ್ಟ್ಲಿ ಕನ್ನಡಕವನ್ನ ಹಾಕ್ತಾರೆ ಅನ್ನೋದು ಗೊತ್ತಾಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.